ಕಳಪೆ ಕಾಮಗಾರಿಯಿಂದ ಒಂದೇ ದಿನಕ್ಕೆ ಡಾಂಬರ್ ರಸ್ತೆ ಕಿತ್ತು ಬಂದ ಘಟನೆ ಮಂಡ್ಯದ ಕೆ ಆರ್ ಪೇಟೆಯಲ್ಲಿ ಜರುಗಿದೆ. ಹೊಸ ಡಾಂಬರ್ ರಸ್ತೆಯ ಹಣೆಬರಹ ಒಂದೇ ದಿನದಲ್ಲೇ ಬಟಾ ಬಯಲಾಗಿದ್ದು, ಸಾರ್ವಜನಿಕರು ಬರಿಗೈನಲ್ಲಿ ಡಾಂಬರ್ ಕಿತ್ತು ರಸ್ತೆಯ ಕಳಪೆ ಕಾಮಗಾರಿ ತೋರಿಸಿದರು.
ಹಾಕಿ ಅಲೆ ಮೂರು ಅವರ್ ಆಗದೆ ಇನ್ನೂ ಅಂಟೆ ಇಲ್ಲ.
ಮೂರು ಅವರ್.
ಬೇಕೇ ಬೇಕು, ಬೇಕೇ ಬೇಕು. ಕಾಮಗಾರಿ ಮಾಡ್ತಿರುವಂತ ಇಂಜಿನಿಯರ್ ಗುತ್ತಿಗೆದಾರರಿಗೆ.
ಪಟ್ಟಣದ ನೂತನ ತಾಯಿ ಮಗು ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕರಿಂದ ಬಯಲಾದ ಗುತ್ತಿಗೆದಾರನ ಕಳಪೆ ಡಾಂಬರ್ ರಸ್ತೆ ಸುಮಾರು ಇಪ್ಪತ್ತೇಳು ಕೋಟಿ ವೆಚ್ಚದಲ್ಲಿ ತಾಯಿ ಮಗು ಆಸ್ಪತ್ರೆ ಜೊತೆಗೆ ಡಾಂಬರ್ ರಸ್ತೆ ನಿರ್ಮಾಣ ಮಾಡಿದರೂ ಕಳಪೆ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಇಲಾಖೆಯ ಅಧಿಕಾರಿಗಳು ಸುಳಿಯದ ನಿರ್ಲಕ್ಷ್ಯ ಮಾಡಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯವನ್ನೇ ಬಂಡವಾಳ ಮಾಡಿಕೊಂಡ ಗುತ್ತಿಗೆದಾರ ಸರ್ಕಾರದ ಹಣ ಲೂಟಿ ಮಾಡಲು ಅಧಿಕಾರಿಗಳು ಗುತ್ತಿಗೆದಾರ ಸೇರಿ ಕಳಪೆ ಕಾಮಗಾರಿ ಎಂದು ಜನರ ಆರೋಪ ಮತ್ತು ಪ್ರತಿಭಟನೆ ನಡೆಸಿ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಶಿಸ್ತು ಕ್ರಮಕ್ಕೆ ಆಗ್ರಹಪಡಿಸಿ ಗುಣಮಟ್ಟದ ಕಾಮಗಾರಿಗೆ ಸಾರ್ವಜನಿಕರು ಒತ್ತಾಯಪಡಿಸಿದರು.
ಅಲ್ಲಿ ತಾಯಿ ಮಗ ಆಸ್ಪತ್ರೆ ಅಂದ್ಬಿಟ್ಟು ಇಪ್ಪತ್ತೇಳು ಕೋಟಿ ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗೈತೆ. ಬಿಡುಗಡೆ ಆಗಿ ಆ ಇದ್ರಲ್ಲಿ ಆ ಎಸ್ಟಿಮೇಟ್ ಅಲ್ಲಿ ಈ ಇದ್ರ ಸೇರೈತೆ, ಈ ಕಾಮಗಾರಿನೂ ಸೇರೈತೆ. ಆದ್ರೆ ಈ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಆಲೆ ಒಂದು ವಾರದಿಂದಲೂ ಕೆಲಸ ಮಾಡ್ತಾ ಇದ್ದಾರೆ. ಮಳ್ಳ ನೋಡಿ, ಜಲ್ಲಿನೂ ಇಲ್ಲ, ಎಂತದೂ ಇಲ್ಲ. ಈ ಡಾಂಬರ ಬೆಳಗ್ಗೆಯಿಂದ ಡಾಂಬರ್ ಹಾಕ್ತಾ ಇದ್ದಾರೆ. ಈ ಡಾಂಬರ್ ಹಾಕ್ತಾ ಇರ್ಬೇಕಾದ್ರೆ ಎಸ್ಟಿಮೇಟ್ ಅಲ್ಲಿ ಇರೋದು ಎರಡು ಇಂಚು, ಎರಡು ಇಂಚು, ಅರ್ಧ ಇಂಚು ನೋಡಿ, ಅರ್ಧ ಇಂಚು ಸುಧಾ ಡಾಂಬರ್ ಹಾಕಿಲ್ಲ. ಈಗ ಇಲ್ಲಿ ಜನಗಳು ಎಲ್ಲ ಕೇಳಿದ್ರೆ ಬೆಳಗ್ಗೆ ಇನ್ನೂ ಉಡಾಪಿ ಉತ್ತರ ಹಾಕದೆ ಹಿಂಗೆ ಎಸ್ಟಿಮೇಟ್ ಇಲ್ಲ ಇರೋದೆ ಹಿಂಗೆ ಅಂದ್ಬಿಟ್ಟು ಗುತ್ತಿಗೆದಾರ. ಇಲ್ಲಿ ಸಂಬಂಧಪಟ್ಟ ಇಂಜಿನಿಯರ್ಗಳು ಯಾರು ಇಲ್ಲಿ ಸೈಟ್ ಇಂಜಿನಿಯರು ಅವರ ನೇಮಕಾತಿ ಮಾಡಿದ್ದಾರೆ. ಆ ಸೈಟ್ ಇಂಜಿನಿಯರ್ ಪತ್ತನೇ ಇಲ್ಲ. ಆಲೇನ ಸುಮಾರು ಒಂದ್ ಗಂಟೆ ಆಯ್ತು ಬಂದು, ಒಂದ್ ಗಂಟೆಯಿಂದಲೂ ಆ ಇಂಜಿನಿಯರ್ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಒಬ್ಬರು ಸುಧಾ ಇಲ್ಲಿ ಉಳಿವಿಲ್ಲ.
ಯಾವ ಮಟ್ಟಕ್ಕೆ ಪೋಲಾಗ್ತಾ ಇದೆ ಇಲ್ಲಿ ಅಂತ ಅಂದ್ರೆ, ಈಗ ಈಗ ಒಂದು ಗಂಟೆ ಆಯ್ತು ನಾವು ಸೈಟ್ ಇಂಜಿನಿಯರ್ ಇಲ್ಲ ಗೌರ್ಮೆಂಟ್ ಇಂಜಿನಿಯರ್ ಕರ್ಸಿ ಕರ್ಸ್ತೀವಿ ಅಂತ ಇದಾರೆ ಹೊರತು ಬರ್ತಾ ಇಲ್ಲ. ಇಲ್ಲಿ ಇಲ್ಲಿ ನೋಡಿ ಜಲ್ಲಿನೇ ಇಲ್ಲ, ಮಣ್ ಮೇಲೆ ತಾರಾಕ್ತಾ ಇದಾರೆ. ಇದು ಈ ಕೈಯಲ್ಲಿ ಕಿತ್ತರೆ ಗೊತ್ತಾಯ್ತು ಎಷ್ಟು ದಿವಸ ಬಾಳ್ಕೆ ಬರ್ಬೋದು ಅನ್ನೋದ ನೀವೇ ಅರ್ಥ ಮಾಡ್ಕೋಬೇಕು. ನಾವು ಅಷ್ಟೊತ್ತಿಂದ ಘೋಷಣೆ ಕೂಗಿ ಎಲ್ಲ ಕೆಲಸ ನಿಲ್ಲಿಸಿ ಒಂದೂವರೆ ಗಂಟೆ ಆಯ್ತು, ಈ ಇದುವರೆಗೂ ಇಂಜಿನಿಯರ್ ಪತ್ತೆ ಇಲ್ಲ. ಇವರು ಉಡಾಫೆ ಉತ್ತರ ಹೇಳ್ತಾರೆ ಹೇಳ್ತಾರೆ ಕೆಲಸ ಮುಗೀತು ಮುಗಿದಿದೆ, ಆ ಕಡೆದು ಈಗ ಮಾಡ್ತಾ ಇದೀವಿ ಅಂತ. ಆ ಕಡೆದನ್ನ ಹೋಗಿ ನೋಡಿದ್ರೆ ಎಲ್ಲ ಅಂಡುಲೇಷನ್ನು, ನೀರು ನಿಂತ್ಕೋತದೆ ಮಳೆ ಬಂದ್ರೆ. ಈಗ ಹೇಳ್ತಾರೆ ಪುನಃ ಇದ್ರ ಮೇಲೆ ಇನ್ನೊಂದು ಲೇಯರ್ ಹಾಕ್ತೀವಿ ಅಂತ ಬಂದು ಕಾಂಟ್ರಾಕ್ಟರ್ ಹೇಳಿದ್ರು, ಅವ್ರು ಪತ್ತೆನೇ ಇಲ್ಲ. ಈಗ ಇದು ಇಂಜಿನಿಯರು ಸಸ್ಪೆಂಡ್ ಆಗ್ಬೇಕು ಹೇಳ್ಬೇಕು ಅಂದ್ರೆ ಇದು ನೋಡಿ ಇಲ್ಲಿ ಕೈಯಲ್ಲಿ ಹಿಂಗಂದ್ರೆ ಬರ್ತಾ ಇದೆ ಅದು.